ಪ್ರಧಾನಿ narendra modi ಅವರಿಗೆ ನೈಜೀರಿಯಾದ ಸರ್ವೋನ್ನತ ನಾಗರಿಕ ಪುರಸ್ಕಾರವನ್ನು ಪ್ರಕಟಿಸಲಾಗಿದೆ. The Grand Commander of the Order of the Niger ಪುರಸ್ಕಾರಕ್ಕೆ ಪ್ರಧಾನಿ ಭಾಜನರಾಗಿದ್ದಾರೆ. ನೈಜೀರಿಯಾ ಅಧ್ಯಕ್ಷ ಬೋಲಾ ಅಹಮದ್ ತಿನುಬು ಅವರು ಸರ್ವೋನ್ನತ ಪುರಸ್ಕಾರ ಪ್ರದಾನ ಮಾಡಲಿದ್ದು, ಈವರೆಗೆ ಬ್ರಿಟನ್ ರಾಣಿ ಎಲಿಜಬೆತ್ ಅವರು ಮಾತ್ರ ಈ ಪುರಸ್ಕಾರವನ್ನು ಪಡೆದ ನೈಜೀರಿಯೇತರ ವ್ಯಕ್ತಿಯಾಗಿದ್ದಾರೆ. ಪ್ರಧಾನಿ narendra modi ಅವರಿಗೆ ಇದು 17ನೇಯ ಅಂತಾರಾಷ್ಟ್ರೀಯ ಉನ್ನತ ಪುರಸ್ಕಾರವಾಗಿದೆ. ನೈಜೀರಿಯಾ, ಬ್ರೆಜಿಲ್ ಮತ್ತು ಗಯಾನಾ ದೇಶಗಳಿಗೆ ಪ್ರವಾಸ ಕೈಗೊಂಡಿರುವ ಪ್ರಧಾನಿ ಇಂದು ಬೆಳಗ್ಗೆ ನೈಜೀರಿಯಾ ತಲುಪಿದ್ದು, ಅಬುಜ ವಿಮಾನ ನಿಲ್ದಾಣದಲ್ಲಿ ಅಲ್ಲಿನ ಸಚಿವರು ಸಾಂಕೇತಿಕವಾಗಿ ಕೀಲಿಕೈ ನೀಡುವ ಮೂಲಕ ಸ್ವಾಗತಿಸಿದರು. ಆತ್ಮೀಯ ಸ್ವಾಗತಕ್ಕೆ ಪ್ರತಿಕ್ರಿಯಿಸಿರುವ ಪ್ರಧಾನಿ, ಈ ಭೇಟಿಯು ಉಭಯ ದೇಶಗಳ ದ್ವಿಪಕ್ಷೀಯ ಸಂಬಂಧವನ್ನು ಮತ್ತಷ್ಟು ಬಲಗೊಳಿಸಲಿದೆ ಎಂದಿದ್ದಾರೆ. ಅಬುಜಾದಲ್ಲಿ ಭಾರತೀಯ ಸಮುದಾಯವು ಪ್ರಧಾನಿ narendra modi ಅವರನ್ನು ಆತ್ಮೀಯವಾಗಿ ಸ್ವಾಗತಿಸಿತು. ಇಂದು ನೈಜೀರಿಯಾ ಅಧ್ಯಕ್ಷರೊಂದಿಗೆ ದ್ವಿಪಕ್ಷೀಯ ಸಭೆಯಲ್ಲಿ ಅವರು ಭಾಗಿಯಾಗಲಿದ್ದು, ಅನೇಕ ವಿಷಯಗಳ ಕುರಿತು ಚರ್ಚಿಸಲಿದ್ದಾರೆ. ಬಳಿಕ ಭಾರತೀಯ ಸಮುದಾಯವನ್ನುದ್ದೇಶಿಸಿ ಮಾತನಾಡಲಿದ್ದಾರೆ. ಪ್ರವಾಸದ ಎರಡನೇ ಚರಣದಲ್ಲಿ ಇದೇ 18 ಮತ್ತು 19ರಂದು ಬ್ರೆಜಿಲ್ಗೆ ಭೇಟಿ ನೀಡಲಿರುವ ಪ್ರಧಾನಿ ರಿಯೋ ಡಿ ಜನೈರೋದಲ್ಲಿ ನಡೆಯಲಿರುವ G20 ಶೃಂಗಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಇದೇ 19ರಿಂದ 21ರವರೆಗೆ ಗಯಾನಾಕ್ಕೆ ಭೇಟಿ ನೀಡಲಿರುವ narendra modi ಅವರು ಅಲ್ಲಿನ ಅಧ್ಯಕ್ಷರು ಮತ್ತು ಹಿರಿಯ ನಾಯಕರೊಂದಿಗೆ ಚರ್ಚಿಸಲಿದ್ದಾರೆ. ಕ್ಯಾರಿಕಾಮ್ ಇಂಡಿಯಾ ಎರಡನೇ ಶೃಂಗಸಭೆಯಲ್ಲಿಯೂ ಭಾಗಿಯಾಗಲಿದ್ದಾರೆ.